ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ Aradhya Astro YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಮನೆಯಲ್ಲಿ ದೇವರ ಕೋಣೆಯನ್ನ ಈಶಾನ್ಯ ಭಾಗದಲ್ಲೇ ಮಾಡ್ಕೊಳ್ಬೇಕಾ ಅಥವಾ ಬೇಡವಾ, ಇದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರೇಬಲ್ ಆಗುತ್ತೆ. ಎಲ್ಲರಿಗೂ ತಿಳಿದಿರುವಂತೆ ದೇವರ ಕೋಣೆಯನ್ನ ನಾವು ಈಶಾನ್ಯ ಮೂಲೆಯಲ್ಲೇ ಮಾಡ್ಕೊಳ್ತೇವೆ, ರೈಟಾ? ನಮ್ಮ ವಿಶ್ವಕರ್ಮ ಪ್ರಕಾಶದಲ್ಲಿ ಈಶಾನ್ಯದ ಭಾಗವನ್ನ ದೈವ ಮೂಲೆ ಅಂತಲೇ ಕರೆದಿದ್ದಾರೆ. ಅದಕ್ಕೆ ಹಲವಾರು ಕಾರಣಗಳು ದೈವ ಮೂಲೆ ಅಂತ ಕರೀಲಿಕ್ಕೆ. ಒಂದನೇದಾಗಿ ಏನಾಗುತ್ತೆ, ವಾಸ್ತು ಪುರುಷನ ತಲೆಯ ಪಾರ್ಟ್ ಏನಿದೆ ಅದು ಈ ಜಾಗದಲ್ಲಿ ಬರುತ್ತೆ. ಅಂದ್ರೆ ಈ ಪಾರ್ಟ್ ಏನುಂಟು ತಲೆಯ ಭಾಗ ಈಶಾನ್ಯ ಭಾಗದಲ್ಲಿ ಬರುವುದರಿಂದ ಆ ಪಾರ್ಟ್ ಅನ್ನ ಬಹಳ ವಿಶೇಷ ರೀತಿಯಲ್ಲಿ ನಾವು ಕ್ಲೀನ್ ಆಗಿ ಇಟ್ಕೊಳ್ಬೇಕು. ಅದಕ್ಕೋಸ್ಕರ ಅದನ್ನ ದೈವ ಮೂಲೆ ಅಂತ ಕರೆದಿದ್ದಾರೆ. ಯಾವಾಗ ದೈವ ಮೂಲೆ ಅಂತ ಕರೆದ್ರು ಆ ಮೂಮೆಂಟ್ ಅಲ್ಲಿ ನಾವೇನ್ ಮಾಡಿದ್ದೇವೆ, ಅಲ್ಲಿ ದೇವರನ್ನ ಪ್ಲೇಸ್ ಮಾಡಿದ್ದೇವೆ, ದೇವರ ಕೋಣೆಯನ್ನ ಕಟ್ಟಿಕೊಂಡಿದ್ದೇವೆ. ತಪ್ಪಂತೂ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ, ಮಾಡ್ಕೊಳ್ಬೋದು. ಯಾಕಂದ್ರೆ ಅಲ್ಲಿ ದೇವರನ್ನ ಪ್ರತಿಷ್ಠಾಪನೆ ಮಾಡಿದಾಗ ಆ ಪಾರ್ಟ್ ಅಲ್ಲಿ ಅದೇನು ನಾವು ಕ್ಲೀನ್ ಆಗಿ ಇಟ್ಕೊಳ್ಬೇಕು, ಅದನ್ನ ಮಾಡಿರ್ತೇವೆ. ಒಂದು ವೇಳೆ ಅಲ್ಲಿ ಗಲೀಜು ಮಾಡ್ಕೊಂಡಾಗ ಏನಾಗುತ್ತೆ, ನಿಮ್ಮ ಥಾಟ್ ಪ್ಯಾಟರ್ನ್ ಅದು ಈಶಾನ್ಯ ಭಾಗ ಅಂದ್ರೆ ಏನದು ಥಾಟ್ ಪ್ಯಾಟರ್ನ್ ಅಂದ್ರೆ ನಿಮ್ಮ ಮೈಂಡ್ ರಿಲ್ಯಾಕ್ಸೇಷನ್, ಅಂದ್ರೆ ನಿಮ್ಮ ಮಾನಸಿಕ ನೆಮ್ಮದಿ ಅಂತ ಏನೋದು ಈಶಾನ್ಯ ಭಾಗದಿಂದ ಬರುತ್ತೆ. ಒಂದ್ ವೇಳೆ ಗಲೀಜು ಮಾಡ್ಕೊಂಡಾಗ ಏನಾಗುತ್ತೆ, ನಿಮ್ಮ ಮೆಂಟಲ್ ಡಿಸ್ಟರ್ಬೆನ್ಸ್ ಆಗುವಂತ ಸಾಧ್ಯತೆಗಳು, ಅದರ ಜೊತೆಗೆ ನಿಮಗೆ ಯಾವ ರೀತಿಯ ಯಾವುದೇ ಒಂದು ವಿಚಾರದಲ್ಲಿ ಬ್ರಿಲಿಯಂಟ್ ಐಡಿಯಾಸ್ ಏನ್ ಬೇಕು ಅದು ಬಾರದೇ ಹೋಗುವಂತ ಸಾಧ್ಯತೆಗಳು, ತುಂಬಾ ಒಳ್ಳೆ ಯೋಚನೆಗಳು, ಯೋಚನಾ ಶಕ್ತಿ, ಯೋಚನಾ ಲಹರಿ ಬಾರದೇ ಹೋಗುವಂತ ಸಾಧ್ಯತೆ ತೀರಾ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಅಲ್ಲಿ ದೇವರ ಕೋಣೆ ಮಾಡ್ಕೊಳ್ಳೋದು ಅತ್ಯಂತ ಸೂಕ್ತ, ಪರವಾಗಿಲ್ಲ. ಆದ್ರೂ ಕೂಡ ದೇವರ ಕೋಣೆಯಲ್ಲಿ ಮಾಡ್ಕೊಳ್ತೇವೆ ಅಂದಾಗ ಅದಕ್ಕೆ ಕೆಲವೆಲ್ಲ ನಿಯಮ ಇದೆ. ಆ ನಿಯಮಗಳನ್ನು ನೀವು ಫಾಲೋ ಮಾಡ್ಬೇಕಾದಂತಹ ಅನಿವಾರ್ಯತೆ 100% ಉಂಟು. ಈಗ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಈಶಾನ್ಯದ ಭಾಗವನ್ನ ದೇವಮೂಲೆ ಅಂತ ಕರೆದಿದ್ದಾರೆ ಅಂತ ಅಲ್ಲಿ ಏನ್ ಮಾಡ್ತಾರೆ, ದೇವರ ಕೋಣೆಯನ್ನ ಕಟ್ಟಿಬಿಡ್ತಾರೆ. ಅದು ಕೂಡ ಈ ಒಂದು ಕಾರ್ನರ್ ಇದೆಯಲ್ವಾ, ಈ ಕಾರ್ನರ್ ಅನ್ನು ಸೇರಿಸಿ ದೇವರ ಕೋಣೆಯನ್ನ ಕಟ್ಕೊಳ್ತಾರೆ. ಅದು ಇಟ್ಟಿಗೆ ನಿಟ್ಟೆ ಕಟ್ಟಿಕೊಳ್ತಾರೆ. ಓಕೆ, ಅವಾಗ ಏನಾಯ್ತು, ಅಲ್ಲಿ ಭಾರ ಬರಬಾರ್ದು ಅಂತ ಉಂಟು, ಆ ಪ್ಲೇಸ್ ಲೈಟ್ ಆಗಿರ್ಬೇಕು, ಅಲ್ಲಿ ಪಾಸಿಟಿವ್ ಎನರ್ಜಿ ಬರಬೇಕು, ಪಾಸಿಟಿವ್ ಇಂಪ್ಯಾಕ್ಟ್ ಇರುವಂತದ್ದು, ಅಂದ್ರೆ ಧನಾತ್ಮಕ ಶಕ್ತಿಯ ಸಂಚಲನ ಇರುವಂತಹ ಒಂದು ಜಾಗ ಅದಾಗಿರುವುದರಿಂದ ಅಲ್ಲಿ ಭಾರ ಹಾಕ್ಲಿಕ್ಕಿಲ್ಲ. ಇದು ಒಂದೇ ಪಾರ್ಟ್, ಒಂದೇ ವಿಷಯ. ನೆಕ್ಸ್ಟ್ ಏನಾಗುತ್ತೆ, ಅಲ್ಲಿ ಕಾರ್ನರ್ ಅನ್ನ ಬ್ಲಾಕ್ ಮಾಡ್ಲಿಕ್ಕಿಲ್ಲ. ನೀವು ಕಾರ್ನರ್ ಅನ್ನ ಬ್ಲಾಕ್ ಮಾಡಿಬಿಟ್ರಿ ಈಗ, ಓಕೆ, ಕಾರ್ನರ್ ಹೊರಟೋಯ್ತು, ಇಲ್ಲಿ ಕಾರ್ನರ್ ಏನುಂಟು ಅದು ಕೂಡ ಹೊರಟೋಯ್ತು. ಸೊ ಇದ್ರ ಮುಖಾಂತರ ಏನಾಗುತ್ತೆ, ಎಲ್ಲೊಂದ್ ಕಡೆಯಲ್ಲಿ ದೇವ್ರ ಕೋಣೆಯನ್ನ ನೀವು ಇಟ್ಟಿಗೆ ಮುಖಾಂತರ ಕಟ್ಟಿಕೊಳ್ತೀರಾ, ಭಾರನೂ ಬಿತ್ತು, ಕಾರ್ನರ್ ಹೋಯ್ತು, ಮೆಂಟಲ್ ಡಿಸ್ಟರ್ಬೆನ್ಸ್ ಆಯ್ತು, ಮಕ್ಕಳಿಗೂ ಸಮಸ್ಯೆ ಆಗುತ್ತೆ. ಸೊ ನಿಮ್ಗೆ ಯಾವ ರೀತಿ ಬ್ರಿಲಿಯಂಟ್ ಐಡಿಯಾಸ್ ಬೇಕು ಅದು ಬರಲ್ಲ, ಅಭಿವೃದ್ಧಿಗೂ ಕೂಡ ಸಮಸ್ಯೆ ಆಗುತ್ತೆ. ಯಾಕಂದ್ರೆ ಈಶಾನ್ಯದ ಭಾಗ ಅದು ಗುರುವಿಗೆ ಸಂಬಂಧಪಟ್ಟಂತ ಜಾಗ. ಜಾತಕದ ಪ್ರಕಾರ ಅಲ್ಲಿಯ ಆಧಿಪತ್ಯ ಯಾರಿಗಿರ್ತದೆ, ಗುರುವಿಗಿರ್ತದೆ.
ಮತ್ತೆ ಕೇತುವಿಗಿರ್ತದೆ. ಈ ಇಬ್ಬರಿಗೆ ಸಂಬಂಧಪಟ್ಟ ಜಾಗ ಈಶಾನ್ಯ ಭಾಗ ಆಗಿರುವುದರಿಂದ ನೀವು ಯಾವಾಗ ಈ ರೀತಿಯಾಗಿ ಮೂಲೆಯನ್ನ ಸೇರಿಸಿ ಒಂದು ದೇವರ ಕೋಣೆಯನ್ನ ಕಟ್ಟಿಕೊಳ್ತೀರಾ, ಆವಾಗ ಮೇ ಬಿ ಮೆಂಟಲ್ ಡಿಸ್ಟರ್ಬೆನ್ಸ್ ಆಗುವಂತ ಸಾಧ್ಯತೆಗಳು, ಅದರ ಜೊತೆಗೆ ಯೋಚನಾ ಲಹರಿ ತುಂಬಾ ಇಲ್ಲದೆ ಅಥವಾ ನಿಮ್ಗೆ ಬ್ರಿಲಿಯಂಟ್ ಐಡಿಯಾಸ್ ಬಾರದೆ ಹೋಗುವುದರಿಂದ ಅಥವಾ ನಿಮ್ಗೆ ಯಾವ ಸಮಯದಲ್ಲಿ ಯಾವ ರೀತಿಯ ನಿರ್ಣಯಗಳನ್ನ ಕೈಗೊಳ್ಳಬೇಕು ಎನ್ನುವುದರ ವಿಚಾರ ಬಾರದೆ ಹೋಗುವುದರಿಂದ ಏನಾಗುತ್ತೆ, ಗ್ರೋತ್ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ. ಯಾವ ರೀತಿ ಅಭಿವೃದ್ಧಿ ಬರಬೇಕು, ಅಭಿವೃದ್ಧಿ ಬಾರದೆ ಹೋಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಇರುತ್ತೆ. ಓಕೆನಾ? ಇದು ಅರ್ಥ ಮಾಡ್ಕೊಳ್ಬೇಕು. ಸೆಕೆಂಡರಿ ಏನಾಗುತ್ತೆ, ಈಗ ಇದು ತುಂಬಾ ಜನರ ಮನೆಯಲ್ಲಿ ಇದನ್ನ ನಾನು ನೋಡಿದ್ದೇನೆ, ಅವರನ್ನ ಬದ್ಲಿ ಮಾಡ್ಲಿಕ್ಕೇನೆ ಸಾಧ್ಯ ಇಲ್ಲ. ಅವ್ರು ಹೇಳುವಂತಹ ಒಂದು ವಿಷಯ ಏನಂದ್ರೆ, ನಮ್ಗೆ ಭಗವಂತ ಇಷ್ಟು ದೊಡ್ಡ ಮನೆ ಕಟ್ಟಿಸಿಕೊಟ್ಟಿದ್ದಾನೆ, ಅವನಿಂದ ಮನೆ ಸಿಕ್ಕಿದೆ, ನಾವು ಅವನಿಗೆ ಒಂದು ಜಾಗ ಕೊಡ್ಬೇಕಲ್ವಾ, ಅದಕ್ಕೆ ನಾವು ಈಶಾನ್ಯ ಭಾಗದಲ್ಲಿ ಆ ದೊಡ್ಡ ಮಟ್ಟಿಗೆ ಒಂದು ದೇವರ ಕೋಣೆಯನ್ನ ಮಾಡಿಕೊಂಡು ಅದರಲ್ಲಿ ದೇವರನ್ನ ಪೂಜಿಸ್ತಾ ಇದ್ದೇವೆ ಅಂತ. ಆವಾಗ ನಾವು ಕೂಡ ವಾಸ್ತು ಮಾಡ್ಲಿಕ್ಕೆ ಹೋದವ್ರು ನಾವು ಕೂಡ ಸುಮ್ಮನೆ ಇರ್ಬೇಕಾಗತ್ತೆ, ಅವರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ನಾವು ಮಾಡುವ ಹಾಗೇನೆಲ್ಲ ಈ ಪರಿಸ್ಥಿತಿ ಇರ್ತದೆ. ನಾವು ಹೆಚ್ಚಾಗಿ ಏನ್ ಮಾಡ್ಬೋದು, ಅಲ್ಲಿ ಎಷ್ಟು ದೇವರ ಫೋಟೋಗಳನ್ನು ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳ್ಬೋದು, ಬೇರೆ ಏನ್ ಕೂಡ ಮಾಡದೆ ಬರುವಂತ ಸಾಧ್ಯತೆಗಳು ತೀರಾ. ಅವಾಗ ಏನಾಗುತ್ತೆ, ಅವ್ರಿಗೆ ಎಕ್ಸಾಕ್ಟ್ ರಿಸಲ್ಟ್ ಏನ್ ಬೇಕು ಅದು ಬಾರದೆ ಹೋಗುವಂತ ಸಾಧ್ಯತೆಗಳು ಕೂಡ ತೀರಾ ತೀರಾ. ಯಾಕಂದ್ರೆ ಅವರಿಗೆ ಅದೇ ತಲೆಯಲ್ಲಿ ಕೂತಿರ್ತದೆ, ದೈವ ಮೂಲೆ ಇದೆ, ದೇವರನ್ನ ಅಲ್ಲೇ ಮಾಡ್ಬೇಕು ನಾವು, ಬೇರೆ ವಿಧಿನೇ ಇಲ್ಲ, ಇಲ್ಲಿಂದ ತಪ್ಪಿ ಹೋದ್ರೆ ಅದು ಪ್ರಾಬ್ಲಮ್ ಆಗ್ಬೋದು. ಈ ಸಮಸ್ಯೆ ಅವರಲ್ಲಿ ಇರುವುದರಿಂದ, ಈ ಒಂದು ಪ್ಯಾಟರ್ನ್, ಈ ಒಂದು ಥಾಟ್ ಪ್ಯಾಟರ್ನ್ ಅವರು ಇಟ್ಕೊಂಡಿರುವುದರಿಂದ ಏನಾಗುತ್ತೆ, ಮೇ ಬಿ ನಾವು ಹೇಳುವ ಹಾಗೆಲ್ಲ ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಕೆಲವರು ಏನ್ ಮಾಡ್ತಾರೆ ಗೊತ್ತಾ, ಅಲ್ಲಿ ಈ ರೀತಿ ದೇವರ ಕೋಣೆಯನ್ನ ಕಟ್ಟಿಕೊಳ್ತಾರೆ. ಓಕೆ, ಅದಕ್ಕೆ ಬಾಗಿಲಲ್ಲಿ ಕೊಟ್ಟಿರ್ತಾರೆ ಪೂರ್ವದ ಭಾಗದಿಂದ. ಓಕೆ, ಪರವಾಗಿಲ್ಲ, ಅದೆಲ್ಲ ಓಕೆನೆ, ಬಟ್ ಅಲ್ಲಿ ಕಟ್ಟಿಕೊಳ್ಬಾರ್ದು ಅಂತ ನಿಯಮ ಇದೆ. ಯಾಕೆ ಅಂತ ಹೇಳಿಕೊಡ್ತೇನೆ, ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಏನಾಗುತ್ತೆ, ತುಂಬಾ ಜನ ಏನ್ ಮಾಡ್ತಾರೆ, ಈ ರೀತಿ ಮಾಡ್ಕೊಂಡು ಅಲ್ಲಿ ಆ ದೇವರ ಕೋಣೆ ಒಳಗಡೆ 50ರಿಂದ 60 ದೇವರ ಫೋಟೋಗಳು ಎಲ್ಲ ಕಡೆ ಕೂಡ, ಅಬ್ಬಬ್ಬಬ್ಬಬ್ಬ ಅಷ್ಟು ಫೋಟೋಗಳನ್ನು ಇಟ್ಕೊಂಡು ಪೂಜೆ ಮಾಡ್ತಾರೆ. ಒಂದು ದೇವಸ್ಥಾನಕ್ಕೆ ಹೋಗುದು, ಒಂದು ಫೋಟೋ ತರದು ಇಡುದು ಪೂಜೆ ಮಾಡುದು, ಯಾವುದೋ ದೇವಸ್ಥಾನಕ್ಕೆ ಹೋಗುದು ಅಲ್ಲಿಂದ ಫೋಟೋ ತರದು ಇಡುದು ಪೂಜೆ ಮಾಡುದು, ಇದನ್ನೇ ಮಾಡ್ಕೊಳ್ತಾ ಬರ್ತಾ ಇರ್ತಾರೆ. ಸೊ ಒಂದಂತೂ ನೆನ್ಪಿಟ್ಕೊಳ್ಬೇಕು, ನಮ್ಮ ಮನೆ ಅಂದ್ರೆ ಏನು ಗೊತ್ತಾ, ನಮ್ಮ ಮನೆ ಅಂದ್ರೆ ಅದು ರಿಲೇಟೆಡ್ ಟು ಶುಕ್ರ, ವೀನಸ್ಗೆ ಸಂಬಂಧಪಟ್ಟಂತ ಎನರ್ಜಿ, ಶುಕ್ರನಿಗೆ ಸಂಬಂಧಪಟ್ಟಂತ ಎನರ್ಜಿ. ಅದೇ ರೀತಿ ದೇವರ ಕೋಣೆ ಏನ್ ಗೊತ್ತಾ, ಅದು ಗುರುವಿಗೆ ಸಂಬಂಧಪಟ್ಟಂತ ಎನರ್ಜಿ. ನಾವು ಮನೆಯಲ್ಲಿ ಇರ್ತೇವೆ ಅಂದಾಗ ನಾವು ಸಾಂಸಾರಿಕ ರೀತಿಯಲ್ಲಿ ಇರ್ತೇವೆ, ನಮ್ಮ ಸಂಸಾರ ಇರುತ್ತೆ, ನಮ್ಮ ಕುಟುಂಬ ಇರುತ್ತೆ. ಆ ಕುಟುಂಬ ಒಂದು ಸಂಸಾರ, ಗಂಡ ಹೆಂಡತಿ ಮಧ್ಯೆ ಸುಖದ ಛಾಯೆ ಆ ಮನೆಯಲ್ಲಿರುತ್ತೆ. ಅದಕ್ಕೆ ಆಧಿಪತ್ಯ ಇರುವಂತದ್ದು ಶುಕ್ರನಿಗೆ. ಓಕೆನಾ? ಅದಕ್ಕೆ ಮನೆಯಲ್ಲಿ ಯಾವಾಗ ನೀವು ಈ ಪಾರ್ಟಿ ಅನ್ನೋದು ಗುರು, ಆ ಗುರುವಿನ ಎನರ್ಜಿಯನ್ನು ಅಂದ್ರೆ ತುಂಬಾ ದೇವರ ಫೋಟೋಗಳನ್ನಿಟ್ಟು ಆ ಗುರುವಿನ ಎನರ್ಜಿಯನ್ನು ಎನ್ಹ್ಯಾನ್ಸ್ ಮಾಡ್ಕೊಳ್ತೀರಾ, ಆವಾಗ ಏನಾಗುತ್ತೆ, ಶುಕ್ರ ಕೂತು ಬಿಡ್ತಾರೆ, ಶುಕ್ರನಿಗೆ ಪ್ರಾಬ್ಲಮ್ ಆಗುತ್ತೆ. ಆವಾಗ ಏನಾಯ್ತು, ಗಂಡ ಹೆಂಡತಿ ಮಧ್ಯೆ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯ್ತು, ಮದುವೆ ಜೀವನದಲ್ಲಿ ಕೂಡ ಸಮಸ್ಯೆ ಆಯ್ತು, ಮದುವೆ ಜೀವನದಲ್ಲಿ ಯಾವ ರೀತಿ ಸುಖ ಸಿಗ್ಬೇಕು ಸಿಗದೆ ಹೋಗ್ಬೋದು, ಕಂಫರ್ಟೆಬಿಲಿಟಿ ಲೈಫ್ ಏನು ಅದು ಬಾರದೆ ಹೋಗ್ಬೋದು, ಲಕ್ಸುರಿ ಜೀವನ ಕೂಡ ಬಾರದೆ ಹೋಗ್ಬೋದು. ಓಕೆ, ಇದು ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಬೇಕಾದಂತ ವಿಚಾರ ಉಂಟು ಅಲ್ವಾ? ಸೊ ಇದನ್ನ ಅರ್ಥ ನೋಡಿ, ಕಮೆಂಟ್ ಹಾಕುವವರು ಇದನ್ನ ನೆನ್ಪಿಟ್ಕೊಳ್ಳಿ, ಕಮೆಂಟ್ ಹಾಕುವವರು ಇದನ್ನ ಅರ್ಥ ಮಾಡ್ಕೊಂಡು ಮತ್ತೆ ಕಮೆಂಟ್ ಹಾಕಿ, ಓಕೆನಾ? ಏನೇನೋ ಬಂದು ಕಮೆಂಟ್ ಹಾಕ್ಲಿಕ್ಕೆ ಪ್ರಯತ್ನ ಮಾಡಬೇಡಿ, ಚೆನ್ನಾಗಿರಲ್ಲ. ಓಕೆ, ಅದಕ್ಕೇನೆ ಹೇಳುದು, ದೇವಸ್ಥಾನಗಳಲ್ಲಿ ಮನೆ ಮಾಡ್ಕೊಳ್ಳುವ ಹಾಗಿಲ್ಲ, ಮನೆಯಲ್ಲಿ ದೇವಸ್ಥಾನ ಮಾಡ್ಕೊಳ್ಳುವ ಹಾಗಿಲ್ಲ. ಅಂದ್ರೆ ಮನೆಯನ್ನೇ ದೇವಸ್ಥಾನವಾಗಿ ಪರಿವರ್ತನೆ ಮಾಡಿದ್ರೆ ಅದು ಸಮಸ್ಯೆ ನಿಮ್ಗೆ, ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಏನಾಗುತ್ತೆ ಗೊತ್ತಾ? ಈಗ ನೀವು ಈಶಾನ್ಯ ಭಾಗದಲ್ಲಿ ದೇವರ ಕೋಣೆ ಮಾಡ್ಕೊಂಡು, ನಾನು ಹೇಳಿದೆ ನಿಮ್ಗೆ ಈ ರೀತಿಯಾಗಿ ಮಾಡ್ಕೊಂಡಾಗ, ಅಂದ್ರೆ ಇಲ್ಲಿ ಯಾವ ರೀತಿ ನೀವು ಅಂದ್ರೆ ಇಟ್ಟಿಗೆಗಳನ್ನ ಕಟ್ಟಿನೇ ದೇವರ ಕೋಣೆನ ಮಾಡ್ಕೊಳ್ತೀರಿ ಅಂದಾಗ ಈಶಾನ್ಯದ ಭಾಗ ತೊಂದರೆ ಆಯ್ತು, ಥಾಟ್ ಪ್ಯಾಟರ್ನ್ ಸಮಸ್ಯೆ ಆಯ್ತು, ಮಕ್ಕಳಿಗೆ ಸಮಸ್ಯೆ ಆಯ್ತು, ಅಭಿವೃದ್ಧಿ ಕುಂಠಿತ ಆಯ್ತು, ಎಲ್ಲ ಬಂತು, ಶುಕ್ರನ ಎನರ್ಜಿ ಡೌನ್ ಆಯ್ತು, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಕ್ರಿಯೇಟ್ ಆಯ್ತು, ಎಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಹಾಗಾದ್ರೆ ದೇವರ ಕೋಣೆನ ಹೇಗಪ್ಪ ಮಾಡ್ಕೊಳ್ಬೇಕು ಅಲ್ವಾ, ಅದನ್ನ ನಾವು ನೋಡ್ಕೊಳ್ಬೇಕು, ಹೇಗೆ ಮಾಡ್ಕೊಳ್ಬೇಕಂತ. ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಹೇಳ್ಕೊಡಕ್ಕೆ ಪ್ರಯತ್ನ ಅಂತೂ ಮಾಡಿಯೇ ಮಾಡ್ತೇನೆ. ಈಶಾನ್ಯ ಭಾಗದಲ್ಲಿ ದೇವರ ಕೋಣೆ ಮಾಡ್ಕೊಳ್ಬೇಕು. ದೇವರ ಕೋಣೆ ಅಂತ ನಾನು ಹೇಳುದಿಲ್ಲ ನೋಡಿ, ಅಲ್ಲಿ ಏನೇ ಇಟ್ಟಿಗೆಗಳನ್ನ ಕಟ್ಟಿ ನೀವು ಒಂದು ಕೋಣೆಯನ್ನಾಗಿ ಮಾಡ್ಕೊಳ್ಳೋದಿದೆಯಲ್ಲ, ಅದು ದೊಡ್ಡ ತಪ್ಪಾಗ್ಬೋದು ನಿಮ್ಗೆ. ನಾನು ಹೇಳ್ತೀನಿ, ನೀವೇನ್ ಮಾಡ್ಬೇಕು, ಒಂದು ದೇವರ ಸ್ಟ್ಯಾಂಡ್ ಅನ್ನ ಮಾಡ್ಕೊಳ್ಳೋದು ಅತ್ಯಂತ ಸೂಕ್ತ. ಎದೆಯ ಪಾಟಿಗೆ ಬರುವಂತೆ, ಈ ಪಾಟ್ ಇದೆಯಲ್ಲ ಎದೆಯ ಪಾಟ್, ಇಲ್ಲಿಗೆ ಬರುವಂತೆ, ಮನೆ ಯಜಮಾನನ ಎದೆಯ ಪಾಟಿಗೆ ಬರುವಂತೆ ಒಂದು ದೇವರ ಸ್ಟ್ಯಾಂಡ್ ಅನ್ನ ಮಾಡ್ಕೊಂಡು ಅದರಲ್ಲಿ 2ರಿಂದ 3 ದೇವರ ಫೋಟೋಗಳನ್ನು ಮಾತ್ರ ಇಟ್ಕೊಂಡು ಪೂಜೆ ಮಾಡುವುದು ಅತ್ಯಂತ ಸೂಕ್ತ. ಇದರ ಮುಖಾಂತರ ಏನಾಗುತ್ತೆ, ಈಶಾನ್ಯದಲ್ಲಿ ಭಾರ ಕೂಡ ಬರುವುದಿಲ್ಲ, ನಿಮ್ಗೆ ದೈವ ಭಕ್ತಿ ಅಥವಾ ದೇವರಿಗೆ ಸಂಬಂಧ ಪೂಜೆ ಮಾಡ್ಬೇಕು ಅದು ಕೂಡ ನೆರವೇರಿತು, ಅದು ಫೇವರಬಲ್ ಆಗುತ್ತೆ. ಇಲ್ಲಿವರೆಗೆ ಯಾಕಂದ್ರೆ ಯಜಮಾನನ ಎದೆಯ ಭಾಗಕ್ಕೇನೆ ಇಡ್ಬೇಕು. ಯಾಕೆ ಅದನ್ನ ಈ ರೀತಿಯಾಗಿ ಯಜಮಾನ ನಿಲ್ಲಿಸಿ ಯಜಮಾನ ಎದೆಯ ಭಾಗಕ್ಕೇನೆ ಅದು ಇಡ್ಬೇಕು ಯಾಕೆ? ಯಾಕಂದ್ರೆ ಜಾತಕದಲ್ಲಿ 4ನೇ ಮನೆ ಅಂತ ಏನಿದೆ, ಫೋರ್ತ್ ಹೌಸ್ ಅದು ರಿಲೇಟೆಡ್ ಟು ಯಾವುದಕ್ಕೆ ಸಂಬಂಧಪಟ್ಟದ್ದು, ಅದು ಬಂದು ಎದೆಗೆ ಸಂಬಂಧಪಟ್ಟದ್ದು. ಅಲ್ಲಿ ಕರ್ಕಾಟಕ ರಾಶಿ ಬರುತ್ತೆ, ಇದು ಎದೆಗೆ ಸಂಬಂಧಪಟ್ಟಂತ ರಾಶಿ, ಅಲ್ಲಿ ಕರ್ಕಾಟಕ ರಾಶಿ ಬರುತ್ತೆ. ಈ ಕರ್ಕಾಟಕ ರಾಶಿ ಇಲ್ಲಿ ದೇವರ ಕೋಣೆಯನ್ನ ಆ ಮನೆ ಯಜಮಾನನ ಎದೆಯ ಅಳತೆಗೆ ಇಟ್ಟಾಗ ಏನಾಗುತ್ತೆ, ಕರ್ಕಾಟಕ ರಾಶಿಯಲ್ಲಿ ಗುರುವಿನ ಎಂಟ್ರಿ ಆದ ಹಾಗೆ, ಅಂದ್ರೆ ಗುರು ಉಚ್ಚ ಫಲವನ್ನ ಕೊಡ್ತಾನೆ. ಅದಕ್ಕೋಸ್ಕರ ಆ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ನೋಡ್ಬೋದು. ಸಾಧ್ಯ ಇಲ್ಲ ಅಂದ್ರೆ ನಿಮ್ಗೆ ಕೆಳಗೆ ಇಡ್ಬೇಕಾ, ನೀವು ಕೆಳಗೆ ಕೂಡ ಇರ್ಬೋದು, ಮೇಲೆ ಇಡ್ಬೇಕಾ, ಅಥವಾ ಎಷ್ಟು ಎತ್ತರದಲ್ಲಿ ನಿಮ್ಗೆ ಬೇಕು ಅನುಕೂಲ ಆಗುವ ಹಾಗೆ ನೀವು ಇಟ್ಕೊಳ್ಬೋದು, ಎತ್ತು ಅಂದ್ರೆ. ಹಾಗಾದ್ರೆ ಎಲ್ಲಿ ಇಡ್ಬೇಕು ಅದನ್ನ? ನಾನು ಹೇಳ್ತೀನಿ, ಮೂಲೆ ಬಿಟ್ಟು, ಈ ಮೂಲೆ ಬಿಟ್ಟು ಈ ಪಾರ್ಟಲ್ಲಿ ಇಲ್ಲಿಂದ ಇಲ್ಲಿವರೆಗೆ, ಓಕೆನಾ, ಈ ಪಾರ್ಟಲ್ಲಿ ದೇವರ ಸ್ಟ್ಯಾಂಡ್ ಅನ್ನ ಕೋಣೆ ಅಂತ ಹೇಳುದಿಲ್ಲ, ಸ್ಟ್ಯಾಂಡ್ ಅನ್ನ ಇಟ್ಕೊಳ್ಬೋದು. ಅದು ಬಹಳ ಫೇವರ್ ಆಫ್ the impact ಅನ್ನ ಕ್ರಿಯೇಟ್ ಮಾಡುತ್ತೆ. ಯಾಕಂದ್ರೆ ಲೈಟ್ ವೆಯ್ಟ್ ಆಯ್ತು, ದೇವರಿಗೆ ದೇವರು ಬಂದ್ಬಿಟ್ರು, ನಿಮ್ಗೆ ಏನು ಅಡ್ಡಿ ಇಲ್ಲ, ಈಶಾನ್ಯದ ಭಾಗ ಕ್ಲಿಯರ್ ಆಯ್ತು, ಯಾವುದೇ ಸಮಸ್ಯೆ ಇಲ್ಲ. Is the much better ಅಂತ ಹೇಳ್ತೇನೆ. ಸೊ ಈ ರೀತಿಯಾಗಿ ಮಾಡಿ. ನಾವ್ ಯಾರಾದ್ರೂ ಹೊಸ ಮನೆಗೆ, ನಮ್ಮನ್ನ ಹೊಸ ಮನೆಗೆ ಯಾರಾದ್ರೂ ವಾಸ್ತುವಿಗೆ ಕರೆದಾಗ ನಾವು ಇದೇ ಸಜೆಷನ್ ಕೊಡೋದು. ಬರೇ ಒಂದು ದೇವರ ಸ್ಟ್ಯಾಂಡ್ ಅನ್ನು ಇಟ್ಕೊಂಡು ನಿಮ್ಗೆ ಇಷ್ಟ ದೇವರು ಯಾರು ಇರ್ತಾರೆ ಅದರ ಒಂದು 2-3 ಫೋಟೋಗಳನ್ನು ಇಟ್ಕೊಂಡು ದಯವಿಟ್ಟು ಅದರಲ್ಲಿ ಪೂಜೆ ಮಾಡಿ ಪ್ರತಿದಿನ, ನಿಮ್ಗೆ ಬಹಳ ಫೇವರಬಲ್ ಆಗುತ್ತೆ. ಅವರು ಆ ರೀತಿ ಮಾಡ್ಕೊಳ್ತಾರೆ ಕೂಡ, ಸುಖವನ್ನು ಕೂಡ ಅನುಭವಿಸ್ತಾರೆ. ಓಕೆನಾ? ಇದು ಪರಿಸ್ಥಿತಿ. ಆ ನಂತರ ಇಲ್ಲಿ ಇನ್ನೊಂದು ವಿಚಾರ ಏನಿರ್ತದೆ ಅಂದ್ರೆ, ನೀವು ಉತ್ತರದಲ್ಲಿ ಬೇಕಾದ್ರೆ ಇಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು, ಸಮಸ್ಯೆ ಅಂತೂ ಖಂಡಿತ ಅಲ್ಲ. ಅದೇ ಕೆಲವ್ರಿಗೆ ಏನಾಗುತ್ತೆ, ಕೆಲವರ ಮನಸ್ಸಲ್ಲಿ ಒಂದಿರ್ತದೆ, ದೇವರನ್ನ ಉತ್ತರದಲ್ಲಿ ಕೂರಿಸಿದಾಗ ಅದು ಎಲ್ಲಿ ಸೌತ್ ನೋಡ್ತದೆ, ದಕ್ಷಿಣವನ್ನು ನೋಡುತ್ತೆ, ಹಾಗೆ ಇಡಬಾರ್ದಪ್ಪ, ದಕ್ಷಿಣದಲ್ಲಿ ಇಡಬಾರ್ದು ಅಂತ ಹೇಳ್ತಾರೆ. ಓಕೆನಾ? ನಿಮ್ಗೊಂದು ಮಾತು ಹೇಳ್ತೇನೆ, ಕೇಳಿಸ್ಕೊಳ್ಳಿ, ಬಹಳ ಇಂಟ್ರೆಸ್ಟಿಂಗ್. ಈಗ ಈ ರೀತಿ ಯಾರು ಹೇಳ್ತಾರೆ ಗೊತ್ತಾ ನಿಮ್ಗೆ? ಈ ರೀತಿ ಈ ಬ್ರಾಹ್ಮಣರು ಇರ್ತಾರಲ್ವಾ, ಈ ಬ್ರಾಹ್ಮಣರು ಇದನ್ನ ಹೇಳ್ತಾರೆ, ಈ ರೀತಿ ನೀವು ಇಟ್ಟುಕೊಂಡು ಅದು ದಕ್ಷಿಣ ನೋಡಬಾರ್ದು ಅಂತ. ಓಕೆ, ನಾನು ಅಗ್ರಿ, ಓಕೆ, ಅದು ನೋಡಬಾರ್ದು. ನಮ್ಮ ದಕ್ಷಿಣ ಕನ್ನಡದಲ್ಲಿ ಎಷ್ಟು ಬ್ರಾಹ್ಮಿನ್ಸ್ ಮನೆ ಇದೆ ಅಲ್ವಾ, ಬ್ರಾಹ್ಮಣರ ಮನೆ ಇದೆ. ನಾನು ತುಂಬಾ ಮನೆಗೆ ಹೋಗಿದ್ದೇನೆ ಬ್ರಾಹ್ಮಣರ ಮನೆಗೆ. ಅವ್ರ ಮನೆಯಲ್ಲಿ ದೇವರ ಕೋಣೆ ಎಲ್ಲಿದೆ ಗೊತ್ತಾ ನಿಮ್ಗೆ?
ಅವ್ರು ಹೇಳ್ತಾರಲ್ಲ ದಕ್ಷಿಣ ನೋಡಬಾರ್ದಂತ, ಅವ್ರ ಮನೆಯಲ್ಲಿ ದೇವ್ರ ಕೋಣೆ ಇರೋದು ದಕ್ಷಿಣದ ಭಾಗದಲ್ಲಿ. ಈ ಪಾರ್ಟಲ್ಲಿ ದೇವ್ರ ಕೋಣೆ ಮಾಡ್ಕೊಂಡಿರ್ತಾರೆ. ಈ ಪಾರ್ಟಲ್ಲಿ ದೇವ್ರ ಕೋಣೆ ಮಾಡ್ಕೊಂಡು ಅವರು ಇಲ್ಲಿ ಕೂತು ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡ್ತಾರೆ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ. ಇದು ನಾನು ದಕ್ಷಿಣ ಕನ್ನಡದಲ್ಲಿ ನೋಡಿದ್ದು. ನಮ್ಮ ದಕ್ಷಿಣ ಕನ್ನಡದಲ್ಲಿ ಇದೇ ರೀತಿ ಇರುವಂತದ್ದು ನೋಡಿ. ಅವ್ರು ನಮ್ಗೆ ಅಂತೂ ಹೇಳ್ತಾರೆ ಈಗ ಆ ದಕ್ಷಿಣಕ್ಕೆ ದೇವರನ್ನ ಇಡಬಾರ್ದು ಅಂತ. ಓಕೆ, ಪರವಾಗಿಲ್ಲ, ನೀವು ಹೇಳ್ತೀರಿ ಸರಿ, ನಾನು ನಂಬ್ತೇನೆ, ಓಕೆನಾ, ಪರವಾಗಿಲ್ಲ. ಬಟ್ ನೀವೇನ್ ಮಾಡ್ತಾ ಇದ್ದೀರಾ, ದಕ್ಷಿಣದಲ್ಲಿನೇ ದೇವರ ಕೋಣೆ ಮಾಡ್ಕೊಂಡು ಇಲ್ಲಿ ದಕ್ಷಿಣದಲ್ಲಿ ಕುಳಿತುಕೊಂಡು ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡ್ತಾ ಇದ್ದೀರಾ. ಇದು ನಾನು ನೋಡಿರುವಂತದ್ದು. ಅದಕ್ಕೆ ಕಾರಣ ಕೇಳಿದ್ರೆ ಅದು ಅವ್ರಿಗೂ ಗೊತ್ತಿಲ್ಲ. ಇದು ಪರಿಸ್ಥಿತಿ. ಆಕ್ಚುಲಿ ದಕ್ಷಿಣದ ಭಾಗದಲ್ಲಿ ದೇವರನ್ನ ಇಡುವ ಹಾಗಿಲ್ಲ. ನೀವೊಂದು ಜಾತಕವನ್ನ ಮಾಡ್ಕೊಂಡಾಗ ಅದರಲ್ಲಿ 10ನೇ ಮನೆ ಅಂತ ಏನ್ ಬರುತ್ತೆ ಅಲ್ವಾ? ಈಗ ಜಾತಕವನ್ನ ನಾವು ನೋಡ್ಕೊಂಡಾಗ ಜಾತಕದಲ್ಲಿ ಮೊದಲನೇ ಮನೆ ಪೂರ್ವದ ಭಾಗ, 4ನೇ ಮನೆ ಉತ್ತರದ ಭಾಗ, 7ನೇ ಮನೆ ಪಶ್ಚಿಮ, 10ನೇ ಮನೆ ದಕ್ಷಿಣ. 10ನೇ ಮನೆ ದಕ್ಷಿಣ ಅಂದಾಗ ಅಲ್ಲಿ ಬರುವಂತ ರಾಶಿ ಯಾವುದು? ಮಕರ ರಾಶಿ. ಈ ಮಕರ ರಾಶಿಯಲ್ಲಿ ಗುರು ನೀಚನಾಗ್ಬಿಡ್ತಾನೆ. ಅಂದ್ರೆ ನೀವು ದೇವರ ಕೋಣೆಯನ್ನ ದಕ್ಷಿಣದಲ್ಲಿ ಮಾಡ್ಕೊಂಡಾಗ ಗುರು ನೀಚ ಫಲ ಕೊಡ್ತಾನೆ. ಅದಕ್ಕೋಸ್ಕರ ಈ ದಕ್ಷಿಣದಲ್ಲಿ ದೇವರ ಕೋಣೆ ಇಟ್ಕೊಳ್ಬಾರ್ದು ಅಂತ ಹೇಳುದು. ಅಥವಾ ಇಲ್ಲಿ ಇನ್ನೊಂದೇನಂದ್ರೆ ಅದು ಯಮನ ಜಾಗ, ಯಮನ ಜಾಗವನ್ನ ದೇವರು ನೋಡಬಾರ್ದು ಅಂತ ಆ ಒಂದು ಪರಿಸ್ಥಿತಿ, ಓಕೆನಾ? ಬಟ್ ನಾನೇನ್ ಹೇಳ್ತೀನಿ ಅಂದ್ರೆ ಇಲ್ಲಿ ನೀವು ದೇವರ ಕೋಣೆ ಮಾಡ್ಕೊಳ್ಬೋದು. ನೀವೇನ್ ಮಾಡ್ತೀರಾ, ಉತ್ತರಕ್ಕೆ ಮುಖ ಮಾಡಿ ಪೂಜೆ ಮಾಡ್ತೀರಾ, ಪರವಾಗಿಲ್ಲ. ಇಲ್ಲಿ ಮಾಡ್ಕೊಂಡಾಗ ನೀವು ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡ್ತೀರಾ, ಪರವಾಗಿಲ್ಲ. ಪಶ್ಚಿಮದಲ್ಲಿ ಕೂಡ ನೀವು ಮಾಡ್ಕೊಳ್ಳೋದು, ಪಶ್ಚಿಮಕ್ಕೆ ಮುಖ ಮಾಡಿ ಕೂಡ ಪೂಜೆ ಮಾಡ್ಬೋದು, ಅದು ಪರವಾಗಿಲ್ಲ. ತಕ್ಕ ಮಟ್ಟಿಗೆ ಒಳ್ಳೆ ರಿಸಲ್ಟ್ ಅನ್ನ ಕೊಡುತ್ತೆ, ಓಕೆನಾ? ತುಂಬಾ ಬಾರಿ ಏನಾಗುತ್ತೆ, ನಾವೆಲ್ಲ ಒಂದ್ ಕಡೆ ಹೋಗಿ ದೇವ್ರ ಕೋಣೆಯನ್ನ ಈ ರೀತಿಯಾಗಿ ಮಾಡಿ ಬಂದಾಗ ಅಲ್ಲಿ ಯಾರು ಅರ್ಚಕರು ಪೂಜೆಗೆ ಬರ್ತಾರೆ, ಅಬ್ಬ ಅವ್ರು ಏನೆಲ್ಲ ನಮ್ಗೆ ಹೇಳ್ತಾರಪ್ಪ, ಯಾವನಪ್ಪ ಅದನ್ನ ಇಟ್ಟದ್ದು, ಆ ರೀತಿ ಯಾರಾದ್ರೂ ಇಡ್ತಾರಾ, ಆ ರೀತಿ ದಕ್ಷಿಣ ನೋಡುವ ಹಾಗೆ ಇಡ್ತಾರಾ? ಈಗ ಅವ್ರ ಮನೆಗೆ ಹೋದ್ರೆ ಇಲ್ಲಿನೇ ದೇವ್ರ ಕೋಣೆ. ಈಗ ಅದಕ್ಕೆ ಏನು ಉತ್ತರ ಕೊಡ್ತಾರೋ ನನ್ಗಂತೂ ಗೊತ್ತಿಲ್ಲ. ನನಗೆ ಇದು ಇನ್ನೂ ಕೂಡ ಚಿದಂಬರ ರಹಸ್ಯ. ಯಾರಾದ್ರೂ ನೀವು ಬ್ರಾಹ್ಮಣರು ಯಾರಾದ್ರೂ ಇದನ್ನ ನೋಡ್ತಾ ಇರೋದು ಅದೇ, ನಾನು ದಯವಿಟ್ಟು ಇದರ ಲಾಜಿಕ್ ಹೇಳಿಕೊಡಿ ನಮ್ಗೆ ಇಷ್ಟವರೆಗೆ ನನ್ಗೆ ಯಾರು ಹೇಳಲಿಲ್ಲ, ದಯವಿಟ್ಟು ಅಪಾರ್ಥ ಮಾಡ್ಕೊಳ್ಬೇಡಿ ನಾನು ಹೇಳ್ತಾ ಇದ್ದೀನಿ, ಬಟ್ ಇದು ಫ್ಯಾಕ್ಟ್ ಅಲ್ವಾ? ಅರ್ಥ ಆಯ್ತಾ ನಿಮ್ಗೆ? ಇದು ಫ್ಯಾಕ್ಟ್, ಏನು ಮಾಡೋಕ್ಕಾಗಲ್ಲ. ಲಾಜಿಕ್ ಏನು ನನಗಂತೂ ಗೊತ್ತಿಲ್ಲ. ಬಟ್ ಓಕೆ, ಇಲ್ಲಿ ನೀವು ಇಟ್ಕೊಳ್ಳಿ, ನಾವು ಅದಕ್ಕೆ ಅಡ್ಡಿ ಅಂತೂ ಖಂಡಿತ ಅಲ್ಲಪ್ಪ. ಓಕೆ, ಇಲ್ಲಿ ಇಟ್ಕೊಳ್ಳಿ, ಪರವಾಗಿಲ್ಲ, ನೀವು ಮಾಡಿ ಪೂಜೆ, ನಾವು ಯಾರು ಅಡ್ಡಿ ಅಲ್ಲ ಅದಕ್ಕೆ. ಬಟ್ ಇಲ್ಲಿ ಯಾಕೆ ಇಟ್ಕೊಳ್ಬಾರ್ದು? ಅಲ್ಲಿ ಇಟ್ಕೊಂಡು ಯಾಕೆ ಅದು ದಕ್ಷಿಣ ನೋಡಬಾರ್ದು? ಇಲ್ಲಿ ದಕ್ಷಿಣದಲ್ಲೇ ಉಂಟು, ಈ ಪಾರ್ಟಲ್ಲಿ ದಕ್ಷಿಣದಲ್ಲೇ ಉಂಟು, ಇಲ್ಲಿ ಯಾಕೆ ದಕ್ಷಿಣ ನೋಡಬಾರ್ದು? ಹಾಗಾದ್ರೆ ಅಲ್ಲಿ ಯಮನ ಜಾಗ ಬಂತು, ಹಾಗಾದ್ರೆ ಇದು ಯಾರ ಜಾಗ? ಮತ್ತೆ ನೀವು ದೇವ್ರ ಕೊಂಡು ಇಟ್ಕೊಂಡ ಜಾಗ ಯಾರ್ದು? ಯಮನ ಜಾಗ ಅಲ್ವಾ? ಜಾತಕದ 10ನೇ ಮನೆ ಅಲ್ವಾ? ಮಕರ ರಾಶಿ ಬಂತಲ್ವಾ? ಗುರು ನೀಚನ ಫಲ ಕೊಡ್ತಾನಲ್ಲ, ಮತ್ತೆ ಹೇಗೆ ಸಾಧ್ಯ ಅದು ಅಲ್ವಾ? ಸೊ ಇದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ವಿದೌಟ್ ಲಾಜಿಕ್ ನಾವು ಹೋಗುವ ಹಾಗೇನಲ್ಲ, ವಿತ್ ಲಾಜಿಕ್ ಹೋಗ್ಬೇಕಾಗುತ್ತೆ. ಅದಕ್ಕೆ ನಾನೇನ್ ಹೇಳ್ತೀನಿ ಅಂದ್ರೆ, ನೀವು ದೇವ್ರಕೊಂಡು ಎಲ್ಲಿರ್ತೀರ, ನಿಮ್ಮ ಮುಖ ಎಲ್ಲಿಗೆ ಬರುತ್ತೆ ನೋಡಿ. ಈಗ ಇಲ್ಲಿ ದಕ್ಷಿಣದಲ್ಲಿ ಇದ್ದುಕೊಂಡು, ಈಗ ಇವರು ದಕ್ಷಿಣದಲ್ಲಿ, ನಮ್ಮ ಬ್ರಾಹ್ಮಣರು ದಕ್ಷಿಣದಲ್ಲಿ ಇದ್ದುಕೊಂಡು ಈ ದೇವರ ಕೋಣೆ ಮಾಡ್ಕೊಂಡು ಪೂಜೆ, ಅವ್ರು ಪೂರ್ವಕ್ಕೆ ಮುಖ ಮಾಡಿನೇ ಮಾಡ್ತಾರೆ, ದಕ್ಷಿಣಕ್ಕಂತೂ ಮಾಡಲ್ಲ. ಇದು ಒಂದು ವಿಷಯ ಉಂಟಲ್ಲಿ, ಓಕೆನಾ? ಆನಂತರ ನಾವು ಕೂಡ ಹಾಗೇನೆ, ನಾವು ಉತ್ತರಕ್ಕೆ ಮುಖ ಮಾಡಿ ಪೂಜೆ ಮಾಡ್ಬೋದು, ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡ್ಬೋದು, ಪಶ್ಚಿಮಕ್ಕೆ ಮುಖ ಮಾಡಿ ಪೂಜೆ ಮಾಡ್ಬೋದು, ದಕ್ಷಿಣಕ್ಕೆ ಮುಖ ಮಾಡಿ ಪೂಜೆ ಮಾಡುವ ಹಾಗಿಲ್ಲ, ಅದಂತೂ ಪಕ್ಕ. ಅವರು ಮಾಡಲ್ಲ, ಅವ್ರು ಕೂಡ ದಕ್ಷಿಣಕ್ಕೆ ಮುಖ ಮಾಡಿ ಪೂಜೆ ಮಾಡ್ತಾ ಇಲ್ಲ, ಅವರು ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡ್ತಾರೆ. ಬಟ್ ಆ ದೇವರ ಕೋಣೆ ಯಾಕೆ ಇಟ್ಕೊಳ್ತಾರೆ ಅದು ನನಗೆ ಲಾಜಿಕ್ ಗೊತ್ತಿಲ್ಲ. ಬಟ್ ಪೂಜೆ ಮಾಡೋದಂತೂ ಪೂರ್ವಕ್ಕೆ ಮುಖ ಮಾಡಿ, ಇದು ನಾನು ಖುದ್ದು ನೋಡಿರುವಂಥದ್ದು. ಹಂಗೆ ತುಂಬಾ ಜನ ಸ್ನೇಹಿತರಿದ್ದಾರೆ, ಏನು ತೊಂದರೆ ಇಲ್ಲ. ಅದರಿಂದಾಗಿ ನಂಗೆ ಗೊತ್ತಿದೆ ಅವ್ರು ಏನ್ ಮಾಡ್ತಾರಂತ. ಬಟ್ ಲಾಜಿಕ್ ಏನುಂಟು ಅದು ಅವರಿಗೂ ಗೊತ್ತಿಲ್ಲ. ಓಕೆ, ಎನಿವೆ ಇರ್ಲಿ, ಇದರಲ್ಲಿ ಕನ್ಫ್ಯೂಸ್ ಆಗುವಂತ ಪ್ರಶ್ನೆ ಇಲ್ಲ. ಈಗ ನಿಮಗೆ ತಕ್ಕ ಮಟ್ಟಿಗೆ ಗೊತ್ತಾಯ್ತು, ಒಂದು ಹೊಸ ಮನೆ ಕಟ್ಟುವುದಾದ್ರೆ ಒಂದು ಸಣ್ಣ ದೇವರ ಸ್ಟ್ಯಾಂಡ್ ಅನ್ನ ಮಾಡಿ, ಒಂದು ಸಣ್ಣ ದೇವರ ಸ್ಟ್ಯಾಂಡ್ ಅನ್ನ ಮಾಡಿ, 2-3 ದೇವರ ಫೋಟೋಗಳು ಇರುವ ಹಾಗೆ ಮಾತ್ರ ಇಟ್ಟುಕೊಂಡು ದಯವಿಟ್ಟು ನೀವೇನ್ ಮಾಡಿ ಅಲ್ಲಿ ಪೂಜೆ ಮಾಡಿ. ಇದು ಬಹಳ ಫೇವರಬಲ್ ಆದ ಇಂಪ್ಯಾಕ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡುತ್ತೆ. ಇನ್ನು ಬಹಳ ಮುಖ್ಯವಾಗಿ ನಾವು ಗಮನ ಕೊಡಬೇಕಾದಂತ ಅಂಶ ಏನಂದ್ರೆ, ಈಶಾನ್ಯದ ಭಾಗ ಅಂತ ಏನಿದೆ ಇದು ನಿಮ್ಮ ಥಾಟ್ ಪ್ಯಾಟರ್ನ್, ಇದು ನೆನ್ಪಿಟ್ಕೊಳ್ಳಿ, ಓಕೆನಾ? ನಿಮ್ಮ ಆಲೋಚನೆಗಳು, ನಿಮ್ಮ ಯೋಚನೆಗಳು, ನಿಮ್ಮ ಕ್ರಿಯೇಟಿವಿಟಿ ಐಡಿಯಾಸ್ಗಳು ಎಲ್ಲವೂ ಕೂಡ ನಿಮ್ಮ ಈಶಾನ್ಯದ ಭಾಗ. ಹಾಗಾದ್ರೆ ಈಶಾನ್ಯದ ಭಾಗದ ಪ್ರಾಪರ್ಟಿ ಏನಿರುತ್ತೆ ಅದು ಬಂದು ದೇವರ ಕೋಣೆ. ಹಾಗಾದ್ರೆ ಇದೇ ದೇವರ ಕೋಣೆಯನ್ನ ನೀವು ಪೂರ್ವದಲ್ಲಿ ಇಟ್ಟುಕೊಂಡ್ರಿ ತಪ್ಪಂತೂ ಖಂಡಿತ ಅಲ್ಲ. ಬಟ್ ನೀವು ಸೋಷಲ್ ಕನೆಕ್ಷನ್ ಮಾಡ್ಬೇಕಾಗುತ್ತೆ, ಸಮಾಜದ ಸೇವೆ ಮಾಡ್ಬೇಕಾಗುತ್ತೆ, ಸಮಾಜದಲ್ಲಿ ಇರುವವರಿಗೆ ನಿಮ್ಮಲ್ಲಿದ್ದದನ್ನ ಕೊಡ್ಬೇಕಾಗುತ್ತೆ. ಅದು ಬಂದೇ ಬರುತ್ತೆ ನಿಮ್ಗೆ ಆ ಪರಿಸ್ಥಿತಿ, ಕೊಡ್ಬೋದು, ಏನು ಸಮಸ್ಯೆ ಅಲ್ಲ. ಅದೇ ಆಗ್ನೇಯ ಭಾಗದಲ್ಲಿ ದೇವರ ಕೋಣೆ ಇಟ್ಕೊಂಡ್ರಿ ನೀವು, ದೇವರಲ್ಲಿ ಪೂಜೆ ಮಾಡ್ಲಿಕ್ಕೆ ನಿಂತಾಗ ಕೈ ಮುಗಿದು ನಿಂತ ಬರುವಂತ ಥಾಟ್ಸ್ ಏನುಂಟು, ಯಾಕಂದ್ರೆ ಥಾಟ್ ಪ್ಯಾಟರ್ನ್ ಅನ್ನ ಎಲ್ಲಿ ತಗೊಂಡೋಗಿಟ್ರಿ ನೀವು? ಆಗ್ನೇಯ ಭಾಗದಲ್ಲಿ ಇಟ್ಟು ಬಿಟ್ರಿ. ನಿಮ್ಮ ಆಲೋಚನೆಗಳನ್ನ ಆಗ್ನೇಯ ಭಾಗದಲ್ಲಿ ಇಟ್ಟು ಬಿಟ್ರಿ. ಅವಾಗ ಏನಾಯ್ತು ಹೇಳಿ? ಅವಾಗ ಕೈ ಮುಗಿದ ಕೂಡಲೇನೆ ದುಡ್ಡಿನ ವಿಚಾರ ಬರುತ್ತೆ, ಅವನ್ ದುಡ್ಡು ಕೊಡ್ಲಿಕ್ಕೆ ಉಂಟು, ಇವನ್ ದುಡ್ಡು ಕೊಡ್ಲಿಕ್ಕೆ ಉಂಟು, ಎಲ್ಲಿಂದ ದುಡ್ಡು ಬರುತ್ತೆ, ವ್ಯಾಪಾರ, ಇದು ಪಾರ್ಟ್ ಆಕ್ಟಿವೇಟ್ ಆಗುತ್ತೆ, ಸಮಸ್ಯೆ ಕ್ರಿಯೇಟ್ ಆಗುತ್ತೆ, ಓಕೆನಾ? ಅದಕ್ಕೆ ಆಗ್ನೇಯ ಭಾಗದಲ್ಲಿ ದೇವರ ಕೋಣೆ ಇಟ್ಟುಕೊಳ್ಳುವ ಹಾಗಿಲ್ಲ. ಪೂರ್ವದ ಭಾಗದಲ್ಲಿ ನೋಡಿ, ಈಶಾನ್ಯ ಭಾಗದ ಎನರ್ಜಿಯನ್ನ ಈಶಾನ್ಯ ಭಾಗದಲ್ಲೇ ಇಟ್ಟಾಗ ದೇವರ ಕೋಣೆಯನ್ನ, ಆವಾಗ ನಿಮ್ಮ ಥಾಟ್ಸ್ ಏನಿದೆ, ಆಲೋಚನೆಗಳು ಅದಕ್ಕೆ ಸಂಬಂಧಪಟ್ಟಂತೆ ಬರುತ್ತೆ, ಏನು ತೊಂದರೆ ಇಲ್ಲ. ದೈವೀಕೃತವಾದ ಆಲೋಚನೆಗಳು, ಬಹಳ ಒಳ್ಳೆಯ ಆಲೋಚನೆಗಳು ನಿಮ್ಮಲ್ಲಿ ಬರಲಿಕ್ಕೆ ಶುರುವಾಗ್ತವೆ, ಅದ್ರಲ್ಲಿ ಪ್ರಾಬ್ಲಮ್ ಇಲ್ಲ. ಪೂರ್ವದಲ್ಲಿಟ್ಟಾಗ ಸೋಷಿಯಲ್ ಕನೆಕ್ಷನ್ ಆಲೋಚನೆಗಳು, ಹೊರಗಿನ ವ್ಯಕ್ತಿಗಳ ಆಲೋಚನೆಗಳು, ಸಮಾಜ ಸೇವೆಯ ಆಲೋಚನೆಗಳು, ಸಮಾಜಕ್ಕೆ ಸಹಾಯ ಮಾಡುವಂತ ಆಲೋಚನೆಗಳು 100% ಬಂದೇ ಬರ್ತವೆ. ಸೊ ನೀವು ಮಾಡಿಯೇ ಮಾಡ್ತೀರ, ಅದು ಸಮಸ್ಯೆ ಅಂತೂ ಖಂಡಿತ ಅಲ್ಲ, ನೀವು ಮಾಡ್ಕೊಳ್ಬೋದು. ಅದೇ ನೀವು ದೇವರ ಕೋಣೆ ನೈಋತ್ಯ ಭಾಗದಲ್ಲಿ ಮಾಡ್ಕೊಂಡ್ರಿ, ಈಗ ದಕ್ಷಿಣ ಭಾಗದಲ್ಲಿ ಮಾಡ್ಲಿಕ್ಕೆಲ್ಲ ನಿಷಿದ್ಧಾನೆ, ನೈಋತ್ಯ ಭಾಗದಲ್ಲಿ ಮಾಡ್ಕೊಂಡ್ರಿ ನೀವು, ಏನಾಯ್ತು ಈಗ? ಮನೆ ಯಜಮಾನ ದುಡ್ಡಿನ ವಿಚಾರದಲ್ಲಿ, ಸಾಲದ ವಿಚಾರ ಸಿಕ್ಕಾಕೊಳ್ತಾನೆ, ಪ್ರಾಬ್ಲಮ್ ಆಗುತ್ತೆ, ಸಮಸ್ಯೆ ಅನುಭವಿಸ್ತಾನೆ, ಥಾಟ್ಸೇ ಹೊರಟೋಯ್ತು. ಈಗ ಮನೆ ಯಜಮಾನನಿಗೆ ಸಮಸ್ಯೆ. ಯಾಕಂದ್ರೆ ಒಂದು ಎನರ್ಜಿ ಯಾವ ಪಾರ್ಟಲ್ಲಿ ಇರ್ಬೇಕು ಅದರ ವಿರುದ್ಧ ಗತಿಗೆ ಬಂದ್ಬಿಟ್ಟಿದೆ ಈಗ. ಆ ವಿರುದ್ಧ ಗತಿಗೆ ಬಂದು ನೈಋತ್ಯದ ಭಾಗ, ಅವಾಗ ಏನಾದ್ರು ನಿಮ್ಮ ಥಾಟ್ ಪ್ಯಾಟರ್ನ್ ಎಲ್ಲ ಚೇಂಜ್ ಆಗ್ಲಿಕ್ಕೆ ಶುರುವಾಯ್ತು. ಎಲ್ಲ ಐಡಿಯಾ, ಬ್ರಿಲಿಯಂಟ್ ಐಡಿಯಾಸ್ ಏನ್ ಬರ್ಬೇಕು ಅದೆಲ್ಲ ಶಾರ್ಟ್ ಕಟ್ ಐಡಿಯಾಸ್ ಆಯ್ತು ಈಗ. ಅಂದ್ರೆ ಬಹಳ ಬೇಗನೆ ದೊಡ್ಡ ಮಟ್ಟಿಗೆ ಬೆಳಿಬೇಕು, ಅದಾಗ್ಬೇಕು, ಇದು ಅವಾಗ ಫ್ರಾಡ್ ಆಗುತ್ತೆ. ಹಾಗಾದ್ರೆ ಮನೆ ಯಜಮಾನ ಫ್ರಾಡ್ಗೊಳಗಾಗ್ತಾನೆ, ತೊಂದರೆಗೊಳಗಾಗ್ತಾನೆ, ಸಮಸ್ಯೆಗೊಳಗಾಗ್ತಾನೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಆತ ಮೋಸಕ್ಕೊಳಗಾಗ್ತಾನೆ, ಕೆಲವೊಂದು ಬಾರಿ ಶಾರ್ಟ್ ಕಟ್ ಅಲ್ಲಿ ಹೋಗಿ ಖುದ್ದು ಸಿಕ್ಕಾಕೊಳ್ತಾನೆ ಅಂತ ಒಂದು ಇಂಡಿಕೇಶನ್. ಅದಕ್ಕೆ ನೈಋತ್ಯ ಭಾಗದಲ್ಲಿ ದೇವರ ಕೋಣೆ ಮಾಡುವ ಹಾಗೆ. ಪಶ್ಚಿಮದ ಭಾಗದಲ್ಲಿ ಖಂಡಿತ ಮಾಡ್ಕೊಳ್ಳೋದು ಸಮಸ್ಯೆ ಅಂತೂ ಖಂಡಿತ ಇಲ್ಲ. ವಾಯುವ್ಯದ ಭಾಗದಲ್ಲಿ ದೇವರ ಕೋಣೆ ಮಾಡ್ಕೊಳ್ಳಿಕ್ಕಿಲ್ಲ, ಅದು ಸಮಸ್ಯೆ ಆಗ್ಬೋದು ನಿಮ್ಗೆ. ಯಾಕಂದ್ರೆ ಅಲ್ಲಿ ಎಲ್ಲೊಂದ್ ಕಡೆ ವಾಯುವ್ಯದ ಭಾಗ ಬಹಳ ವಿಶೇಷ, ಚಂದ್ರನಿಗೆ ಸಂಬಂಧಪಟ್ಟ ಜಾಗ. ಆ ಪಾರ್ಟಲ್ಲಿ ನೀವು ದೇವರ ಕೋಣೆ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಅಲ್ಲಿ ಕೂಡ ನಿಮ್ಗೆ ಫ್ರಾಡ್ ಆಗುವಂತ ಸಾಧ್ಯ ತೀರಾ ತೀರಾ ಜಾಸ್ತಿ ಅಲ್ಲಿ ದೇವರ ಕೋಣೆ ಮಾಡ್ಕೊಂಡಾಗ ಅಥವಾ ಮಾಡುವ ಹಾಗಿಲ್ಲ. ಉತ್ತರದ ಭಾಗದಲ್ಲಿ ಮಾಡ್ಕೊಳ್ಬೋದು, ಉತ್ತರಕ್ಕೆ ನೀವು ಮುಖ ಮಾಡಿ ಪೂಜೆ ಮಾಡೋದಾದ್ರೆ ಪರವಾಗಿಲ್ಲ. ಓಕೆನಾ? ಗೊತ್ತಾಯ್ತು. ಈಗ ತಕ್ಕ ಮಟ್ಟಿಗೆ ಹೇಳಿದ್ದೇನೆ, ನಿಮ್ ನಿಮ್ಮ ಮನೆಯಲ್ಲಿ ಇಲ್ಲಿ ದೇವರ ಕೋಣೆ ಉಂಟು ನೋಡ್ಕೊಳ್ಳಿ. ಇನ್ನು ಕೆಲವೊಮ್ಮೆ ಏನಾಗುತ್ತೆ, ದೇವರ ಕೋಣೆಯನ್ನು ಈಶಾನ್ಯದಲ್ಲೇ ಮಾಡಿರ್ತೀರಾ, ಸರ್ ನಮ್ಮ ದೇವರ ಕೋಣೆ ಈಶಾನ್ಯದಲ್ಲಿನೇ ಉಂಟು, ಪರವಾಗಿಲ್ಲ, ಚೆನ್ನಾಗಿದೆ, ವಾಸ್ತು ಪ್ರಕಾರ ಇದೆ, ಓಕೆ ಪರವಾಗಿಲ್ಲ. ಬಟ್ ನೀವೇನ್ ಮಾಡಿರ್ತೀರಾ, ಕೆಲವರು ಏನ್ ಮಾಡ್ತಾರೆ, ಒಂದೊಂದು ಫೋಟೋ ತಂದು ಅಲ್ಲಲ್ಲಲ್ಲಲ್ಲಲ್ಲಿ ಗೋಡೆಯಲ್ಲಿ ಇಟ್ಟಿರ್ತಾರೆ. ಒಂದು ಉತ್ತರದಲ್ಲಿರುತ್ತೆ, ಒಂದು ಪೂರ್ವದಲ್ಲಿರುತ್ತೆ, ಆಗ್ನೇಯದಲ್ಲಿರುತ್ತೆ, ದಕ್ಷಿಣದಲ್ಲಿರುತ್ತೆ, ಪಶ್ಚಿಮದಲ್ಲಿರುತ್ತೆ, ಅಲ್ಲಲ್ಲಲ್ಲಲ್ಲಿ ದೇವರ ಫೋಟೋ ಹಾಕೊಂಡಿರ್ತಾರೆ. ಓಕೆನಾ? ಇದು ದೊಡ್ಡ ತಪ್ಪು ಅಂತ ಹೇಳ್ದೇನೆ, ಇದನ್ನ ಮಾಡ್ಕೊಳ್ಳುವ. ಯಾಕಂದ್ರೆ ನಿಮ್ಮ ಥಾಟ್ ಪ್ಯಾಟರ್ನ್ ಎಲ್ಲಿ ಒಂದು ಜಾಗದಲ್ಲಿ ಅದು ಬರಬೇಕು, ಅದೆಲ್ಲ ಡಿವೈಡ್ ಆಯ್ತು. ಈಗ ನಾಲ್ಕು ಬದಿ ನಿಮ್ಮ ನಾಲ್ಕು ಮೂಲೆಗಳಿಗೆ ಅಥವಾ ನಾಲ್ಕು ಪಾರ್ಟಿಗೆ, ನಾಲ್ಕು ದಿಕ್ಕುಗಳಿಗೆ ಡಿವೈಡ್ ಆಯ್ತು. ಆವಾಗ ಏನಾಗುತ್ತೆ, ಯಾವ ರೀತಿಯ ನೀವು ಯೋಜನೆಗಳನ್ನ ಮಾಡಬೇಕು, ನಿರ್ಣಯಗಳನ್ನ ಕೈಗೊಳ್ಬೇಕು, ಟೋಟಲಿ ಕನ್ಫ್ಯೂಸ್ ಆಗ್ಬಿಡ್ತೀರ. ಅದು ಮಾಡೋಣ, ಇದು ಮಾಡೋಣ, ಹಾಗೆ ಮಾಡೋಣ, ಹೀಗೆ ಮಾಡೋಣ, ಅವರು ಬೇಕು ಇವ್ರು ಬೇಕು. ಅರ್ಥ ಆಯ್ತಾ ನಿಮ್ಗೆ? ಎಲ್ಲ ಬಿಟ್ಟು ಮಕ್ಕಳಿಗೆ ಎಜುಕೇಶನ್ ಏನ್ ಕೊಡ್ಬೇಕು ಅದು ಬರ್ಲಿಕ್ಕಿಲ್ಲ ನಿಮ್ಗೆ, ಕೆಲ್ಸಕ್ಕೆ ಎಲ್ಲಿ ಅರ್ಜಿ ಹಾಕ್ಬೇಕು ಅದು ಬರ್ಲಿಕ್ಕೆ, ಅಂದ್ರೆ ಟೋಟಲಿ ಏನಾಯ್ತು, ನೀವು ಕನ್ಫ್ಯೂಸ್ ಆಗ್ಬಿಟ್ರಿ ಈಗ. ಅಂದ್ರೆ ಅದಕ್ಕೇನೆ ಹೇಳುದು, ದೇವರ ಕೋಣೆ ಅಂತ ನೀವು ಮಾಡ್ಕೊಂಡಾಗ ಅಥವಾ ದೇವರ ಸ್ಟ್ಯಾಂಡ್ ಅಷ್ಟೇ ಫೋಟೋಗಳನ್ನ ಇಟ್ಕೊಳ್ಳಿ, ಅದಕ್ಕಿಂತ ಒಂದೇ ಒಂದು ಹೆಚ್ಚಿಗೆ ಫೋಟೋಗಳನ್ನ ಮನೆಗೆ ತರಬೇಡಿ. ಅಥವಾ ಬೆಡ್ರೂಮ್ ಅಲ್ಲಿ ಇಟ್ಕೊಳ್ಳುವುದು, ಅಲ್ಲಲ್ಲಲ್ಲಿ ದೇವರ ಫೋಟೋಗಳನ್ನ ಇಟ್ಕೊಳ್ಳುವುದು ಒಳ್ಳೆ ಲಕ್ಷಣ ಅಂತೂ 100% ಅಲ್ವೇ ಅಲ್ಲ. ಯಾಕಂದ್ರೆ ನಿಮ್ಮ ಥಾಟ್ ಪ್ಯಾಟರ್ನ್ ಇಂದ ನಾನು ಮೊದಲೇ ಹೇಳಿದೆ ನಿಮ್ಗೆ, ಈಶಾನ್ಯದ ಪ್ರಾಪರ್ಟಿ ಏನಿರ್ತದೆ, ಆಲೋಚನೆಗಳು, ಮೈಂಡ್ ಕ್ಲಾರಿಟಿ. ಹಾಗಾದ್ರೆ ಮೈಂಡ್ ಕ್ಲಾರಿಟಿ, ಆಲೋಚನೆಗಳು, ಆ ಯೋಜನೆಗಳು ಎಲ್ಲ ಕೂಡ ಬೇರೆ ಬೇರೆ ಕಡೆಗೆ ಬಂದ್ಬಿಡ್ತೀಗ. ಅಲ್ಲಿ ಸ್ವಲ್ಪ, ಇಲ್ಲಿ ಸ್ವಲ್ಪ, ಇಲ್ಲಿ ಸ್ವಲ್ಪ, ಯಾವುದು ಕೂಡ ಪರಿಪೂರ್ಣ ಅಂತ ಇರುವುದಿಲ್ಲ. ಅದನ್ನು ಮಾಡೋಣ, ಇದನ್ನು ಮಾಡೋಣ, ಅವನು ಬೇಕು, ಇವನು ಬೇಕು, ಆ ಯೋಜನೆ ಬೇಕು, ಈ ಯೋಜನೆ ಬೇಕು, ಆ ಕೆಲಸ ಬೇಕು, ಎಲ್ಲ ಕನ್ಫ್ಯೂಸ್ ಆಗ್ಬಿಡ್ತೀರಾ. ಒಂದೇ ಕಡೆಯಲ್ಲಿ ಇಟ್ಟಾಗ, ಇಲ್ಲಿನೇ ನೀವು ಅಲ್ವಾ, ಇಲ್ಲಿನೇ ದೇವ್ರ ಕೋಣೆ ಮಾಡ್ಕೊಂಡ್ರಿ, ಈಗ ಒಂದೇ ಕಡೆಯಲ್ಲಿ ಇಟ್ಟು ಬಿಟ್ರಿ, ಈಗ ಈಶಾನ್ಯ ಭಾಗದಲ್ಲಿ ಮೂಲೆಯನ್ನ ಬಿಟ್ಟು ಬಿಟ್ರಿ, ಈಗ ಮೂಲೆ ಬಿಟ್ಟು ಮಾಡಿದ್ರಿ, ಆವಾಗ ಥಾಟ್ ಪ್ಯಾಟರ್ನ್ ಒಂದೇ ಕಡೆ ಕೇಂದ್ರೀಕೃತವಾಯ್ತು. ಒಳ್ಳೆ ಬ್ರಿಲಿಯಂಟ್ ಐಡಿಯಾಸ್ ಬರುತ್ತೆ ನಿಮ್ಗೆ. ಆ ಬ್ರಿಲಿಯಂಟ್ ಐಡಿಯಾಸ್ ಅನ್ನು ಇಟ್ಕೊಂಡು ಹೋಗ್ತೀರಾ, ಲೈಫಲ್ಲಿ ಸಕ್ಸಸ್ ಆಗ್ತೀರಾ, ಅಭಿವೃದ್ಧಿ ಕೂಡ ಬರುತ್ತೆ. ಐಡಿಯಾಸ್ ಇಲ್ಲ ಅಂದ್ರೆ ಅಭಿವೃದ್ಧಿ ಬರುವುದು ಎಲ್ಲಿಂದ? ಅದು ಕೂಡ ಸಾಧ್ಯ ಇಲ್ಲ.
ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಇನ್ನು ಬಹಳ ಮುಖ್ಯವಾಗಿ ಈಶಾನ್ಯದ ಭಾಗ ಕಟ್ಟಾದಾಗ ಕೂಡ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ. ಈಶಾನ್ಯದ ಭಾಗದಲ್ಲಿ ಕೆಲವರು ಬಾಗಿಲು ಮಾಡ್ಕೊಂಡಿರ್ತಾರೆ, ಪರವಾಗಿಲ್ಲ ನೀವು ಮಾಡ್ಕೊಳ್ಳಿ. ಬಟ್ ಈಶಾನ್ಯದ ಭಾಗದಲ್ಲಿ ಬಾಗಿಲು ಮಾಡ್ಕೊಂಡಾಗ ಅಲ್ಲಿ ನೀವು ಚಪ್ಪಲ್ಗಳನ್ನೆಲ್ಲ ಪ್ಲೇಸ್ ಮಾಡ್ತೀರಾ ಬಾಗಿಲಿನ ಇದರಿಂದ, ಅವಾಗ ಈಶಾನ್ಯದ ಭಾಗ ಮತ್ತೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಅದಕ್ಕೆ ಚಪ್ಪಲ್ಗಳನ್ನ ಇಡ್ಬೇಕಾದ್ರೆ ಮನೆಯಿಂದ ಹೊರಗಡೆಗೆ ಈಶಾನ್ಯದ ಯಾವುದೇ ಪಾರ್ಟ್, ಈಗ ಉತ್ತರದ ಭಾಗಕ್ಕೆ ನೀವು ಇಡ್ಬೋದು ಅಥವಾ ಪೂರ್ವದ ಭಾಗಕ್ಕೆ, ಈಶಾನ್ಯದ ಭಾಗ ಬಿಟ್ಟು ಇಡ್ಬೋದು. ಅದು ಒಳ್ಳೆ ರಿಸಲ್ಟ್ ಅನ್ನು ನಿಮ್ಮ ಪಾಲಿಗೆ ಕೊಡುವ ಸಾಧ್ಯತೆ ತೀರಾ ತೀರಾ ಜಾಸ್ತಿ. ಮತ್ತೆ ಯಾರಾದ್ರು ವಾಸ್ತುತಜ್ಞರು ಯಾರಿಗೆಲ್ಲ ಪಂಚತತ್ವಗಳ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಅವರನ್ನ ಮನೆಗೆ ಕರೆಸಿ ನೀವು ಇದನ್ನೆಲ್ಲ ಒಂದು ಪ್ರಿಪೇರ್ ಮಾಡಿ ಕೊಡುವುದಾದ್ರೂ ಕೂಡ ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ಪಡ್ಕೊಳ್ಳಿಕ್ಕೆ ನಿಮ್ಮಿಂದ 100% ಸಾಧ್ಯತೆ ಉಂಟು ಅಂತ ಹೇಳ್ತೇನೆ. ಓಕೆನಾ? ಹಾಗಾದ್ರೆ ಈಗ ನಿಮ್ಗೆ ತಕ್ಕ ಮಟ್ಟಿಗೆ ಕ್ಲಿಯರ್ ಆಯ್ತು ನಾವು ದೇವರ ಕೋಣೆಯನ್ನ ಈಶಾನ್ಯ ಭಾಗದಲ್ಲಿ ಯಾಕೆ ಮಾಡ್ಕೊಳ್ಬೇಕು. ಯಾಕಂದ್ರೆ ನಮ್ಮ ಥಾಟ್ ಪ್ಯಾಟರ್ನ್ ಏನಿದೆ ಅದು ಅಲ್ಲಿಂದ ಬರುತ್ತೆ. ಅದಕ್ಕೆ ಸಂಬಂಧಪಟ್ಟದ ಪ್ರಾಪರ್ಟಿಯನ್ನು ನೀವು ಮನೆಯಲ್ಲಿ ಡಿವೈಡ್ ಮಾಡಿದಾಗ ಮೇ ಬಿ ಸಮಸ್ಯೆ ಆಗುತ್ತೆ. ಸೊ ಅವಾಗ ಏನಾಗುತ್ತೆ, ಬ್ರಿಲಿಯಂಟ್ ಐಡಿಯಾಸ್ ಇರೋದಿಲ್ಲ ನಿಮ್ಮ ಹತ್ರ, ಎಲ್ಲಾ ರೀತಿಯಲ್ಲೂ ಕೂಡ ಕನ್ಫ್ಯೂಸ್ ಆಗ್ಬಿಡ್ತೀರಾ, ಯಾವುದೇ ನಿರ್ಣಯಗಳನ್ನು ತಗೊಳ್ಳಿಕ್ಕೆ ಅಸಹಾಯಕರಾಗ್ಬಿಡ್ತೀರಾ, ಅಭಿವೃದ್ಧಿ ಅನ್ನೋದು ಅದರ ಮುಖಾಂತರ ಕುಂಠಿತಗೊಳ್ಳುತ್ತೆ, ಮಕ್ಕಳಿಗೂ ಸಮಸ್ಯೆ ಆಗುತ್ತೆ, ಮನೆಯಲ್ಲೂ ಸಮಸ್ಯೆ ಆಗುತ್ತೆ. ತುಂಬಾ ದೇವರ ಫೋಟೋಗಳನ್ನ ಇಟ್ಕೊಂಡಾಗ ಶುಕ್ರನ ಎನರ್ಜಿ ಅನ್ನೋದು ಡೌನ್ ಆಗುತ್ತೆ. ಆವಾಗ ಗಂಡ ಹೆಂಡತಿ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರ್ಲಿಕ್ಕೆ ಶುರುವಾಗುತ್ತೆ. ಅದೇನು ಲಕ್ಸುರಿ ಬೇಕು ನಿಮ್ಗೆ ಅಲ್ವಾ, ದೊಡ್ಡ ಮಟ್ಟಿಗೆ ಬೆಳಿಬೇಕು, ಲಕ್ಸುರಿ ಬೇಕು, ಅದರಲ್ಲಿ ಕೂಡ ಫ್ಲೆಕ್ಸಿಬಿಲಿಟಿ ಬೇಕು, ಕಂಫರ್ಟಬಿಲಿಟಿ ಬೇಕು. ಮೇ ಬಿ ಅದು ಬಾರದೆ ಹೋಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಮನೆಯಲ್ಲಿ ಕನಿಷ್ಠ ಮಟ್ಟದ ಫೋಟೋಗಳನ್ನು ಇಟ್ಟುಕೊಂಡು ಪೂಜೆ ಮಾಡುವುದರಿಂದ ಅದು ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ, ಒಂದು ಒಳ್ಳೆ ರಿಸಲ್ಟ್ ಅನ್ನ ಕೊಡುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ. ಎಲ್ಲ ಪ್ರಯತ್ನ ಮಾಡಿ ನೋಡಿ, ಬಹಳ ಫೇವರಬಲ್ ಆಗುತ್ತೆ. ಈ ವಿಡಿಯೋ ಇಲ್ಲಿ ನಾನು ಮುಗಿಸ್ತಿದ್ದೇನಪ್ಪ. ಯಾರೆಲ್ಲ ಇದುವರೆಗೆ ಸ್ಕಿಪ್ ಮಾಡದೆ ನೋಡಿದಂತಹ ಎಲ್ಲಾ ಮಹನೀಯರುಗಳಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಎಲ್ಲರಿಗೂ ನಮಸ್ತೆ, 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 ಬಾಯ್.